ಅದು ಅಲ್ಲಿ ಗಾಳಿ ಹೋಗ್ಲಾಗ್ತೈತೆ ಅಲ್ಲಿ.
ಇನ್ನೊಂದು ಅರ್ಬಿ ಕಟ್ಬಿಡು.
ಶ್ರಾವಣ ಮಾಸದ ಅಮಾವಾಸ್ಯೆಗೆ ಇಲ್ಲೆಲ್ಲರೂ ಕೂಡ್ತೀರಿ, ಬಹಳ ವಿಶೇಷವಾಗಿ ಸತ್ಸಂಗ ಕಾರ್ಯಕ್ರಮವನ್ನು ಮಾಡ್ತೀರಿ. ನಮ್ಮ ಭಜನಾ ಮಂಡಳಿ ಬಹಳ ವಿಶೇಷ ವಿಶೇಷ ಹಾಡುಗಳನ್ನು ಹಾಡ್ತಾರೆ.
ಬಂದ್ ಮಾಡು.
ಮತ್ತು ಪ್ರಸಾದದು ಎಲ್ಲರದು ಆಗಿರ್ಬೇಕೀಗ. ಇನ್ನ ಐತೋ ಇನ್ನ ಮಾಡಿಲ್ಲ.
ಆಗೈತಿ ಆಗೈತಿ ಆಗೈತಿ.
ಈಗ ಮಧ್ಯಾಹ್ನ ಬೇರೆ ಆಗ್ಯದ, ಬಹಳ ಜೋರು ನಿದ್ದೆ ಬರ್ತಿರ್ತದ ನಿಮ್ಗೆ.
ಬಂದ್ ಬಂದ್ ಮಾಡೋ, ಚಲೋ ಅದಾವ, ಬಂದ್ ಮಾಡೋ.
ಬಂದ್ ಮಾಡ. ಬಂದ್ ಮಾಡತನು.
ಏ ಮರ, ಬಂದ್ ಮಾಡೋ.
ಅಣ್ಣ, ಅದಕ್ಕೆ ಬಟನ್ ಇಲ್ಲ ಅಲ್ಲಿ.
ಅದಕ್ಕೆ ಇದು ವರ್ಷ ಅವರು ಬಾಗಿಯವರು ನಮಗೆ ಕರಿತಿರ್ತಾರ. ನೀವೆಲ್ಲ ನಿಮ್ಮನ್ನು ನೋಡಿದ್ರೆ ನಮಗೂ ಸಂತರನ್ನ ಶರಣರನ್ನ ನೋಡಿದಂಗೆ ಆಗ್ತದೆ. ಈ ಶ್ರಾವಣ ಅಂದ್ರನ ಭಾರತೀಯರಿಗೆ ಬಹಳ ವಿಶೇಷ. ಏನಾರೇ ಒಂದಿಟ್ಟು ಸತ್ಸಂಗ ಮಾಡಬೇಕು ಅಂತ ಅನ್ಸಾಕ್ ಶುರು ಆಗ್ತದೆ ಈ ತಿಂಗಳದೊಳಗೆ. ಸತ್ಸಂಗ ಅಂತಂದ್ರೆ ಬಲ್ಲವರ ಮಾತುಗಳನ್ನು ಒಂದಿಷ್ಟು ಕೇಳೋದು. ಯಾರು ಜ್ಞಾನಿಗಳಂತಾಗಿ ಹೋಗ್ಯಾರ, ಯಾರು ಅನುಭಾವಿಗಳಂತಾಗಿ ಹೋಗ್ಯಾರ, ಯಾರು ಋಷಿಗಳಂತಾಗಿ ಹೋಗ್ಯಾರ, ಅವ್ರ ಮಾತುಗಳನ್ನು ಒಂದಿಟ್ಟು ಕೇಳೋದು. ಯಾಕಂದ್ರೆ ನಮ್ಮ ನಿಮ್ಮ ಮಾತು ಕೇಳಿ ಕೇಳಿ ಬ್ಯಾಸರ ಆಗಿರ್ತದ. ಅವ್ರ ಮಾತಿನಾಗ ಏನು ಶಕ್ತಿ ಇರ್ತದ ಅಂತಂದ್ರೆ ಅದು ನಮ್ಮ ಮನಸ್ಸನ್ನ ಸ್ವಚ್ಛ ಮಾಡ್ತಾವ. ಅವತ್ರನ್ನ ಕೇಳಿದೇವಿ ಅಂತಂದ್ರೆ ನಮ್ಮ ಮನಸ್ಸ ಹಗರಾಗಾಕ ಶುರು ಆಗ್ತದ. ಆಮೇಲೆ ಜೀವನ ನಮಗೆ ಬಹಳ ರುಚಿ ಆಗಾಕ ಶುರು ಆಗ್ತವ. ಅಷ್ಟು ಶಕ್ತಿ ಅವ್ರ ಮಾತ್ನ್ಯಾಗ. ಅದಕ್ಕ ಜೇಡರ ದಾಸಿಮಾರ್ಯರು ಒಂದ್ ಕಡೆ ಹೇಳುವುದಿಲ್ಲ, ಕರಿಯ ನಿತ್ತಡೆ ವಲ್ಲೆ, ಶಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ನಿತ್ತಡೆ ನಿಮ್ಮನೇ ಇತ್ತೆ ಕಾಣ ರಾಮನಾಥ. ಅಂದ್ರ ಅವ್ರು ಹೇಳ್ತಾರ, ಭಗವಂತನ ಎದುರಿಗೆ ಬಂದಿರ್ತಾನ, ಏನ್ ಬೇಕು ಬೇಡು ಅಂತ ಕೇಳಿದ್ರ ಕರಿಯ ನಿತ್ತಡೆ ವಲ್ಲೆ, ನನಗೇನಾರ ನೀ ಆನೆ ಅಂಬಾರಿ ಕೊಡ್ತಾನಂದ್ರು ಸಹಿತ್ಗೆ ಅದು ಬ್ಯಾಡ. ಸಿರಿಯ ನಿತ್ತಡೆ ವಲ್ಲೆ, ಸಂಪತ್ತಾದು ಏನ್ರ ಕೊಡ್ತಿದ್ರು ಅದು ನನಗ್ ಬೇಡ. ಹಿರಿದಪ್ಪ ರಾಜ್ಯವನಿತ್ತಡೇ ವಲ್ಲೆ, ಏನ್ರ ದೊಡ್ಡ ರಾಜ್ಯವನ್ನ ನೀ ನನಗ್ ಕೊಡ್ತಿದ್ದೆ ಅಂದ್ರು ಸಹ ಅದು ನನಗ್ ಬೇಡ. ಏನ್ ಕೊಡು ಅಂತ ಭಗವಂತನಿಗೆ ಅವ್ರು ಪ್ರಾರ್ಥಿಸ್ತಾರಂತಂದ್ರ, ನಿಮ್ಮ ಶರಣರ ಒಂದು ಸುಳ್ಳು ನುಡಿ, ಸುಳ್ಳು ನುಡಿ ಅಂದ್ರ ಸತ್ಯ ನುಡಿ, ಸುಳ್ಳಂದ್ರ ಸತ್ಯ, ಅನುಭವದ ಒಂದು ನುಡಿಯನ್ನ ಕೇಳುವಂಗ್ ಮಾಡು. ಹಂಗ ಕೊಟ್ಟೆ ಅಂದ್ರ ನಿನ್ನನ್ನ ನನಗ್ ಕೊಟ್ಟಂಗ ಅಂತಾರ ಅವ್ರು. ದೇವ್ರೇ ನಿನ್ನನ್ನೇ ನನಗ್ ಕೊಟ್ಟಂಗ ಅಂತ ಒಂದು ಮಾತು ಕೊಟ್ರ ಅವತ್ರೊಳಗ ಅಷ್ಟು ವಿಶೇಷ ಶಕ್ತಿ ಇರ್ತಾವ.
ವಚನಗಳಾಗಲಿ, ಅಭಂಗಗಳಾಗಲಿ, ಮಂತ್ರಗಳಾಗಲಿ, ಭಾರತೀಯ ಋಷಿಗಳ ಒಂದೊಂದು ಮಾತು, ಉಪನಿಷತ್ತಿನ ಮಾತುಗಳು ಅವಕ್ಕೆ ಮಂತ್ರ ಅಂತ ಕರೀತಾರೆ. ಮಂತ್ರ ಅಂದ್ರ ಮನನಾಥ ತ್ರಾಯತೆ ಇತಿ ಮಂತ್ರ. ಯಾವುದನ್ನ ಮ್ಯಾಲಿಂದ ಮ್ಯಾಲ ಅನ್ನೋದ್ರಿಂದ ನಮ್ಮ ಮನಸ್ಸ ಸ್ವಚ್ಛ ಆಗ್ತದ, ಅದಕ್ಕೇನಂತ ಕರೀತಾರೆ? ಮಂತ್ರ ಅಂತ ಕರೀತಾರೆ. ಯಾರ ಮಾತು ಕೇಳಿದ್ರೆ ನಮ್ಮ ಮನಸ್ಸು ತಣ್ಣಗಾಗ್ತದ, ಶಾಂತ ಆಗ್ತದ, ಅಂತ ಮಾತುಗಳಿಗೆ ಮಂತ್ರ ಅಂತ. ಮಾತುಗಳಲ್ಲಿ ಎರಡು ಪ್ರಕಾರ ಇರ್ತಾವ. ಒಂದೊಂದು ಮಾತ ನಮ್ಮ ಮನಸ್ಸಿನ್ಯಾಗ ರಾಡಿ ಹಾಕಿದಂಗ ಮಾಡ್ತಿರ್ತಾವ, ಒಂದೊಂದು ಮಾತ ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿದಂಗ ಮಾಡ್ತಿರ್ತಾವ. ಯಾವುದರಿಂದ ಸ್ವಚ್ಛ ಆಗ್ತದ ಅದಕ್ಕ ಸತ್ಸಂಗ ಅಂತ ಕರೀತಾರೆ. ಅಲ್ಲಮ ಪ್ರಭುಗಳಂತ ಒಬ್ರು ಆಗಿ ಹೋದ್ರು, ನೀವು ಕೇಳಿರಿ ಅವ್ರ ಹೆಸರು. 12ನೇ ಶತಮಾನದೊಳಗ ಬಹಳ ಶ್ರೇಷ್ಠ ಜ್ಞಾನಿಗಳವ್ರು. ಅವರು ಎಲ್ಲ ಬಲ್ಲಿದ ಯೋಗಿ ಅಂತ ಕರಿತಿದ್ರು. ಬಸವಣ್ಣನವರ ಅನುಭವ ಮಂಟಪದೊಳಗ ಅವ್ರು ಎಲ್ಲರಿಗೂ ಗುರು ಆಗಿದ್ರು. ಶೂನ್ಯ ಪೀಠ ಅಂತಿತ್ತು, ಅದ್ರ ಮ್ಯಾಲ ಅವ್ರು ಕುಂತಿದ್ರು. ಎಲ್ಲರಿಗೂ ಅವ್ರು ಹೇಳ್ತಿದ್ರು, ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತಿದ್ರು. ಸುಮ್ಮನೆ ಏನಿಲ್ಲ, ಅವರು ಬೈಲಾಗಿ ಅಡ್ಡಾಡ್ತಿದ್ರು. ಅವ್ರದ್ದೇನು ಆಸ್ತಿ ಇರಲಿಲ್ಲ, ಏನಿರ್ಲಿಲ್ಲ. ಸನ್ಯಾಸಿಗಳು ದೇಶವನ್ನೆಲ್ಲ 10-12 ವರ್ಷ ಸುತ್ತಿದವರು ಅವರು. ಅವರ ಒಂದು ಮಾತು ಹೇಳ್ತಾರೆ. ಅವ್ರ ಮಾತುಗಳು ಬಹಳ ವಿಶೇಷ ವಚನಗಳು. ಉಳಿದವ್ರ ವಚನಕ್ಕ ಅವ್ರ ವಚನಕ್ಕ ಬಹಳ ವ್ಯತ್ಯಾಸ. ಅವರ ವಚನಗಳಿಗೆ ಬೆಡಗಿನ ವಚನಗಳಂತ ಕರೀತಾರೆ. ಬೆಡಗಿನ ವಚನ ಅಂತಂದ್ರೆ ನೀವು ಒಗಟ ಅಂತ ಹಾಕುದಿಲ್ಲ, ಒಗಟ ಹಾಕುದು, ಆಮೇಲೆ ಅದ್ರಾಗ ಅರ್ಥ ಹುಡ್ಕೋದು. ಅವು ನೇರವಾಗಿ ನೋಡಿದ್ರೆ ತಿಳಿಯುದಿಲ್ಲ. ಒಮ್ಮೆ ಅರ್ಥ ಆಯ್ತು ಅಂತಂದ್ರೆ ಆ ವಚನ ನೆನಪಾರುದಿಲ್ಲ. ಅಷ್ಟು ವಿಶೇಷ ವಚನಗಳು. ಅವ್ರು ಒಂದ್ ಕಡೆ ಹೇಳ್ತಾರೆ, ಇಷ್ಟೆಲ್ಲ ಅದ ಈ ಜಗತ್ನ್ಯಾಗ ಮನುಷ್ಯ ಏನ ಹಕ್ಕಿ ಪಕ್ಷಿಗಳು ದನಗಳು ಕರಗಳು ಎಲ್ಲ ಅದಾವ, ಅವೆಲ್ಲರಿಗಿಂತ ಶಾಣೆ ಅದಾನ, ಏನೆಲ್ಲ ಅದ, ಆದ್ರೂ ಸಹಿತ ಇಷ್ಟು ದುಃಖದಾಗ ಯಾಕದಾನ? ಸಂತೋಷ ಬೇಕಂತ ಹೇಳೇನ ಲಗ್ನ ಆಗ್ತಾನ, ಸಂತೋಷದಿಂದ ಇರ್ಬೇಕಂತ ಸನ್ಯಾಸಿ ಆಗ್ತಾನ, ಸಂತೋಷದಿಂದ ಇರ್ಬೇಕಂತ ವ್ಯಾಪಾರಿ ಆಗ್ತಾನ, ಸಂತೋಷದಿಂದ ಇರ್ಬೇಕಂತ ಕೃಷಿಕ ಆಗ್ತಾನ. ಇಷ್ಟೆಲ್ಲ ಮಾಡಿನೂ ದುಃಖದಾಗಿರ್ತಾನಲ್ಲ, ಏನ್ ಕಾರಣ ಇರ್ಬೇಕು ಇದಕ್ಕ ಅಂತ ಪ್ರಶ್ನೆ. ಅದಕ್ಕೆ ಅವರೊಂದು ಬಹಳ ಚಲೋ ಉತ್ತರ ಹೇಳ್ತಾರೆ. ಯಾಕೆ ಹಿಂಗಾಗ್ಯದ ಮನುಷ್ಯಂದು? ಅರಗಿನ ಪುತ್ತಳಿಗೆ ಉರಿಯ ಕೊಂಡಡೆ ಉದಕ ಬಾಯಾರಿ ಬಳಲಿತ್ತು ನೋಡ, ಅಗೆಯೆಂಬೋ ಬಾವಿಯ ಬಾವಿಯ ಅಗೆಯೆಂಬೋ ಅಗೆವಾತ ಸತ್ತ ಬಾವಿ ಬತ್ತಿತ್ತು, ಇದು ಕಾರಣ ನೆರೆ ಮೂರು ಲೋಕವೆಲ್ಲ ಬರೇ ಸೂರ್ಯ ಹೋಯಿತ್ತು ಕಾಣ ಗುಹೇಶ್ವರ. ಇದು ವಚನ. ಎಷ್ಟು ಚಲೋ ಇಲ್ಲ ಇದು ವಚನ. ಏನ್ರ ತಿಳಿತದೇನ್ ಹಿಂಗಂದ್ರ? ಅದು ಒಗಟ.
ನೀವು ಒಗಟ ಹಾಕಂಗಿಲ್ಲ, ಒಡಪ ಹಾಕ್ರಿ ಅಂತೀರಿ, ಏನ್ರ ಹೇಳ್ತೀರಿ, ಹಂಗಂದ್ರೆ ಏನ್ ಹೇಳಿ ನೋಡುನು ಅಂತೀರಿ. ಅದನ್ನ ಹೇಳ್ಬೇಕಾದ್ರೆ ವಿಚಾರ ಮಾಡ್ಬೇಕಾಗ್ತದೆ. ಹಂಗ ನಮ್ದ ಪರಿಸ್ಥಿತಿಯನ್ನ ಒಂದು ರೂಪಕ ಕೊಟ್ಟು ಒಗಟ್ನ್ಯಾಗ ಹೇಳ್ತಾರ ಅಲ್ಲಮ್ರು. ಎಷ್ಟು ವಿಶೇಷ ಅದ. ಅರಗಿನ ಪುತ್ತಳಿಯ ಉರಿಯ ಕೊಂಡಡೆ ಉದಕ ಬಾಯಾರಿ ಬಳಲಿತ್ತು ನೋಡ. ಒಂದು ಪುತ್ತಳಿ ಅಂದ್ರೆ ಗೊಂಬೆ, ಅದು ಎಂಥ ಗೊಂಬೆ? ಅರಗಿನ ಗೊಂಬೆ. ಆ ಅರಗಿನ ಗೊಂಬಿಗೆ ಉರಿ ಹತ್ತಿ, ಅದು ಉರಿ ಹತ್ತಿ ಉದಕ ಬಾಯಾರಿ ಬಳಲಿತ್ತು, ನೀರ ನೀರಡಿಸದ. ಎಷ್ಟು ಆಶ್ಚರ್ಯ! ಅರಗಂದ್ರನ ಕರಗುವಂತ ಗೊಂಬಿ, ಅಂಥದಕ್ಕ ಉರಿ ಬ್ಯಾರೆ ಹತ್ಯದ. ಹತ್ತಿದ ಮೇಲೆ ಅದು ಕರಗುದಿಲ್ಲ, ಕರಗೇ ಕರಗ್ತದ. ಅದಕ್ಕ ಬಾಯಾರಿ ಉದಕ ಬಾಯಾರಿ ಬಳಲುತ್ತಿದೆ, ನೀರಡಿಕೆ ಆಗ್ಯದ. ಎದಕ್ಕ? ನೀರಿಗೆ ನೀರಡಿಕೆ ಆಗ್ಯದ. ಮತ್ತೆ ಅದಕ್ಕರೆ ನೀರಡಿಕೆ ಆದ್ರೆ ನೀರು ಕುಡಿಸ್ಬೋದು, ನೀರಿಗೆ ನೀರಡಿಕೆ ಆದ್ರೆ ಎದರ್ಲಿ ಅದನ್ನ ಅದ್ರ ಬಾಯಾರಿಸೋದು. ಅವ್ರು ಹೇಳ್ತಾರೆ, ಇವು ಏನ್ ಕಾಣಿಸ್ತಾವ ಇವೆಲ್ಲ ಅರಗಿನ ಪುತ್ತಳಿ, ಈಗ ಶರೀರದ ಎಲ್ಲ ಇಲ್ಲ ಅಂದ್ರೆ ಇವು ಕರಗುವಂತಾವು. ಯಾರೇ ಒಬ್ಬರೇ ಖಾಯಂ ಅದಾರೇನ್ ಈ ಜಗತ್ನ್ಯಾಗ? ತೊಟ್ಟಲ್ನ್ಯಾಗ ಬಂದಂಗ ಈಗ ಅದೇವೇನ್ ನಾವು ಎಲ್ಲರೂ ನಾವು ತೊಟ್ಟಲ್ನ್ಯಾಗ ಬಂದವ್ರೆ. ಅವಾಗ ಹೆಂಗಿರ್ತೇವಿ? 10 ವರ್ಷನ್ಯಾಗ ಎಷ್ಟು ಜಿಗಿದಾಡ್ತಿರ್ತೇವಿ, 20 ವರ್ಷನ್ಯಾಗ ಮೈ ಎಲ್ಲ ತುಂಬಿದಂಗ ಇರ್ತದ, ಏನ್ ಬೇಕಾದ್ ಮಾಡ್ತೇವಂತೇವಿ. 40 ಆಗೋದ್ರಾಗ ಗಾಡಿ ಇಳಕಲಿಗೆ ಬಿದ್ದ ಬಿಟ್ಟಿರ್ತದ. ಇಲ್ಲ, ನೀವು ರಾಜಾರೇ ಇರ್ರಿ ಅಥವಾ ಕಲ್ತವ್ರರೇ ಇರ್ರಿ, ಕಲೀಲಾರ್ದವ್ರೇ ಇರ್ರಿ, ಅಮೇರಿಕಾದವ್ರೇ ಇರ್ರಿ, ಭಾರತದವ್ರೇ ಇರ್ರಿ, ಯಾಕ ಇದು ಅರಗಿನ ಪುತ್ತಳಿ. ನಾ ಖಾಯಂ ಇರ್ತೀನಿ ಅಂದ್ರೆ ಯಾವುದು ಇರಾಕ್ ಸಾಧ್ಯ ಇಲ್ಲ ಈ ಜಗತ್ನ್ಯಾಗ, ಎಲ್ಲಾ ಬದಲಾಗೋದೇ. ಹಗರ್ಕ ಒಂದೊಂದು ಬಿಳಿ ಕೂದಲು ಬರಾಕ್ ಶುರು ಮಾಡ್ತಾವ. ಅವ ಅಂತಾನ ಕನ್ನಡಿ ಮುಂದ್ ನಿಂತು, ಏನ್ ಬಿಳಿ ಕೂದಲು ಬಂದ್ವಲ್ಲ ಏನ್ ಮಾಡೋದು ಅಂತ ಹೇಳಿ ಡಾಕ್ಟರ್ ಕಡೆ ಹೊಕ್ಕಾನ, ಏನ್ ಮಾಡ್ಲಿ ಅಂತಾನ. ಅವ್ರಂತಾರ ಹಚ್ಕೋ ಬಣ್ಣ ಹಚ್ಕೋ ಅಂತಾರ. ಬಣ್ಣ ಹಚ್ಕೊಂಡ್ರ ಅವ್ ಕೂದಲು ಹೇಳ್ತದ, ನಾವ್ ಒಳಗ ಬೆಳಗಾಗಿ ನೀ ಎಟ್ ಬಣ್ಣ ಹಚ್ಕೊಂಡ್ರಿ, ನೀ ಹಚ್ಕೊಂಡ್ರೆ ಏನ್ ಮಂದಿಗ್ ಗೊತ್ತಾಗೋದಿಲ್ಲ. ಇವ ಹಚ್ಕೊಂಡ್ ಬಂದ, ಅವ್ರಿಗೆ ಗೊತ್ತಿತ್ತು ಇವ ಹಚ್ಕೊಂಡಾನಂತ, ಯಾಕ ಅವರು ಹಚ್ಕೊಂಡ ಬಂದಿದ್ರು ಇಲ್ಲ. ಹಂಗ ಅರಗಿನ ಪುತ್ತಳಿ. ಇಲ್ಲಿ ಏನರೇ ಖಾಯಂ ಇರ್ತದ ಅಂತಿಲ್ಲ, ಯಾವ್ದು ಏರ್ತದ ಅದು ಇಳಿತದ, ಯಾವುದು ತುಂಬುತ್ತದ ಅದು ಖಾಲಿ ಆಗ್ತದ, ಯಾವುದು ಸಮೀಪ ಬರ್ತದ ಅದು ದೂರ ಹೋಗ್ತದ. ಇದೇ ಜಗತ್ತ. ಇದಕ್ಕಿಂತ ದೊಡ್ಡದು ಯಾವ್ದದು? ಒಂದು ಹಳ್ಳಿ ಇತ್ತು. ಆ ಹಳ್ಳಿ ಹಿಂದಕಿನ ಕಾಲ ಅದು, ನೀವು ಸಣ್ಣವರಿದ್ದಾಗಿನ ಕಾಲ, ನಮ್ದಲ್ಲ ನಿಮ್ದು ಅದು. ಅವಾಗ ಸಣ್ಣ ಹುಡುಗ ಒಬ್ಬವ, ತಾಯಿ ಅದ ಬಿಸಿ ಬಿಸಿ ರೊಟ್ಟಿ ಮಾಡಿದ್ಲು. ಮನ್ಯಾಗ ಎಮ್ಮಿಗಳು ಆಕಳುಗಳು ಹೈನ, ಹಿಂದಕಿನ ಕಾಲ, ಅಲ್ಲೇ ಹಾಲು ಮಾರುವಂತ ಸಮಯ ಅಲ್ಲ ಅದು. ಅಲ್ಲೇ ಮಜ್ಗಿ ಕಟ್ಟದ ಬೆಣ್ಣಿ ತೆಗೆದು ಬಿಸಿ ರೊಟ್ಟಿಗೆ ಒಂದಿಟ್ಟು ಬೆಣ್ಣಿ ಹಚ್ಚಿ ಹುಡುಗನ ಕೈಯಾಗ ಕೊಟ್ಲು.
ಆವಾಗ ಹುಡುಗರಿಗೆ ರೊಟ್ಟಿ ಕೊಟ್ರ ಅವು ಮನ್ಯಾಗ ಕೂತ್ ತಿಂದ್ರ ಸಮಾಧಾನ ಆಗೋದಿಲ್ಲ, 4 ಮಂದಿಗೆ ತೋರಿಸೇ ತಿನ್ಬೇಕಂತ ಅವು ಕನಸ್ತಿರ್ತವ. ಅವು ಮ್ಯಾಳಗಿ ಮ್ಯಾಲ ಹೋಗಿ ಅದನ್ನ ಹಿಡ್ಕೊಂಡು ಹಿಂಗ್ ಹೊಂಟಿದ್ದ ಸಣ್ಣ ಹುಡುಗ, ಮ್ಯಾಲ ಒಂದ್ ಕಾಗಿ ಕೂತಿತ್ತು. ಆ ಕಾಗಿ ಬಂದದ್ದ ಅವನ್ ರೊಟ್ಟಿ ತಗೊಂಡ್ ಹೋತು ಆ ಹುಡುಗಂದು. ಆ ರೊಟ್ಟಿ ತಗೊಂಡ್ ಕಾಗಿ ಹಾರಿತಲ್ಲ, ಆ ಕಾಗಿ ಹಿಂದೆ ಎಲ್ಲಾ ಕಾಗಿ ಹಾರಿದು ಆ ರೊಟ್ಟಿಗೆ. ಅದು ಎಲ್ಲಾರ ಕುಂಡಿರ್ಬೇಕಂದ್ರೆ ಇವು ಬಂದ್ ಕಸ್ಕೋಬೇಕನು, ಅದು ಕುಂಡ್ರಾಕ ಆಗೋಲ್ಲಾಗಿತ್ತು. ಕಡೀಕ್ ಅದಕ್ ಗೊತ್ತಾತು, ಎಲ್ಲಿ ಹೋದ್ರು ರೊಟ್ಟಿ ಬಿಡುತನ ನನಗೇನ್ ಸಮಾಧಾನ ಇಲ್ಲ ಅಂತೇಳಿ ರೊಟ್ಟಿ ಬಿಟ್ಟು ಒಂದ್ ಗಿಡದಾಗ ಕೂತು ಮತ್ತೊಂದು ಕಾಗಿ ಆ ರೊಟ್ಟಿ ತಗೊಂಟು, ಉಳಿದೆಲ್ಲ ಕಾಗಿ ಆ ಕಾಗಿ ಬೆನ್ ಹತ್ತಿದು. ಇಲ್ಲ ಹಂಗ ನಾವು ಏನೇನ್ರ ಹಿಡ್ದಿರ್ತೇವಿ, ಅದನ್ನ ಬಿಡುತನ ಸಮಾಧಾನ ಇರುದಿಲ್ಲ. ಅವಾಗ ಅಲ್ಲೇ ಒಬ್ಬ ಕೂತಿದ್ದ, ಅವ ಕೇಳಿದ, ಏನು ಎಷ್ಟ್ ಚಲೋ ರೊಟ್ಟಿ ಬಂದಿತ್ತು, ಅದನ್ನು ಬಿಟ್ಟೆಲ್ಲ ನೀನು, ತಿನ್ಬೇಕಾಗಿತ್ತು, ಕೆಳಗ್ ಬಿಟ್ಟೆಲ್ಲ. ಅವಾಗ ಕಾಗಿ ಹೇಳ್ತು, ನನಗ್ ಈಗರೆ ತಿಳಿದದ ಬಿಡ್ಬೇಕಂತ ನಿಮ್ಗೆ 80 ಆದ್ರೂ ಇನ್ನ ಗೊತ್ತಾಗಿಲ್ಲ ಅಂತದು. ಎಷ್ಟ ಆಶ್ಚರ್ಯ. ಬಿಡ್ಬೇಕಾಗ್ತದ ಒಮ್ಮೆಮ್ಮೆ. ಈಗ ಸೊಸಿ ಬಂದ್ಲಂದ್ರ ಅತ್ತಿ ತಯಾರು ಮಾಡ್ಕೋಬೇಕು ಬಿಡುದು. ನಾನಾ ಈ ಮನಿ ಮಾಲೀಕ ಅಂದ್ರ ನಾವು ನೀವು ಒಮ್ಮೆ ಸೊಸೆಯಾಗಿ ಬಂದಿರ್ತೀರಿ, ಅವಾಗ ಆ ಅತ್ತಿ ಬಿಟ್ಟಿರ್ತಾಳ, ಈಗ ನೀವು ಬಿಡ್ಬೇಕಾಗ್ತದ. ಯಾಕ ಜಗತ್ತಿರುದ ಹಂಗ. ನಾವ್ ಒಟ್ಟ ಬಿಡುದಿಲ್ಲ ಅಂದ್ರೆ ಈ ಜಗತ್ನ್ಯಾಗ ಯಾವ್ದಾರೆ ಬಿಡ್ತದೆ, ನಮ್ಮನ್ನು ಬಿಡಿಸೇ ಬಿಡ್ತದೆ. ಹಿಂಗ 40 70 ಆಗುದ್ರಾಗ ಒಂದ್ ಕಾಲ ಆ ಕಾಡಿ ಒಂದ್ ಕಾಲ ಈ ಕಾಡಿ. ನಾ ಭಾಳ ಗಳಿಸೀನಿ, ಭಾಳ ಜನ ಅದಾರ ಅಂತಂದ್ರ ಅದೇನ್ ಕೇಳುವುದಿಲ್ಲ. ಪುತ್ರ ಹುಟ್ಟಿದ ಹಬ್ಬ ಇಲ್ಲ, ನಾಳೆ ಪುತ್ರನ ಮದುವೆ ಎನ್ನಲು ಬಿಡುವರೇ ಯಮಭಟರು ಅಂತ ಕೇಳ್ತಾರ.
ಸೌಂಡ್ ಬಂದ್ ಮಾಡವತ್ರಿ.
ಹಂಗ ಅದಕ್ಕೆ ಏನಂತಾರ, ಅರಗಿನ ಪುತ್ಥಳಿ.
ಟ್ರ್ಯಾಕ್ಟರ್ದವ.
ಇದು ಕರಗುವಂತ ಗೊಂಬಿ, ಅದ್ರಾಗ ಏನಾಗ್ಯದ ಅಂತಂದ್ರ ಉರಿ ಹತ್ಯದ ಅಂತಾರ. ಅರಗಿನ ಪುತ್ತಳಿಗೆ ಉರಿಯ ಕೊಂಡರೆ. ಎದರ ಉರಿ ಹತ್ಯದ? ಸಂಸಾರದ ತಾಪದ ಉರಿ ಹತ್ಯದ. ಇದ್ದರ ದಿವ್ಸರೇ ತಣ್ಣಗಿರ್ಬೇಕೋ ಇಲ್ಲ? ಅದಕ್ಕ ಉರಿ ಹತ್ತಿ ಉದಕ ಬಾಯಾರಿ ಬಳಲಿತ್ತು. ಬೇಕು ಬೇಕು ಅಂತ ಒಳಗ ಶುರು ಆಗ್ಯದ, ದುರಾಸೆ ಶುರು ಆಗ್ಯದ ಅಂತ ಅವ್ರು. ಅಂದ್ರ ಮನಸ್ಸಿನ್ಯಾಗ ಈ ಬೇಕು ಬೇಕು ಅಂತ ಹೇಳಿ ಬಾಳ ಶುರು ಆತಂದ್ರ ಸಮಾಧಾನ ಇರ್ತದ ಅಂತಲ್ಲ. ಅದು ಇಷ್ಟು ಸಾಕು ಅಂದೇವಿ, ಆರಾಮ ಇರ್ತೇವಿ. ಗಳಿಸ್ಬಾರ್ದಂತಲ್ಲ, ಚೆನ್ನಾಗಿ ಗಳಿಸ್ಬೇಕು, ಆದ್ರ ಮನಸ್ಸು ಸಮಾಧಾನ ಇರ್ಬೇಕು, ಹಪಾಹಪಿ ಇರಬಾರ್ದು. ಎಷ್ಟು ಕೊಟ್ಟರು ಸಮಾಧಾನ ಆಗ್ಲಿಲ್ಲ ಅಂದ್ರ, ಈಗ ನೀವು ಇಲ್ಲೆಲ್ಲ ಬಂದೀರಿ, ಚಲೋ ಅಡಿಗೆ ಮಾಡೀರಿ, ಒಂದ್ ಗಂಗಾಳ ಹುಗ್ಗಿ ತಿನ್ನೋದ 2 ಗಂಗಾಳ ತಿಂದ್ರಿ ಹೊಟ್ಟೆ ತುಂಬಬೇಕೋ ಬೇಡ? ಇವ 10 ಗಂಗಾಳ ತಿಂದ್ರು ಸಮಾಧಾನ ಆಗ್ಲಿಲ್ಲ ಅಂದ್ರ ಇನ್ಯಾವಾಗ ಸಮಾಧಾನ?
ಹುಗ್ಗಿ ಮಾಡಿದ್ರೇನು, ಹೋಳಿಗೆ ಮಾಡಿದ್ರೇನು, ಒಂದು ತಿನ್ನಲಿ ಎರಡು ತಿಂದ್ರೆ ಸಮಾಧಾನ ಆಗ್ಬೇಕು. ನಮ್ದು ಹೆಂಗಾಗ್ಯದ ಅಂದ್ರೆ ನಮ್ಮ ಕಿಸೆ ಅದು ತಳ ಎಲ್ಲಾರ ಗಡಿಗೆ ಆಗ್ಯದ. ಎಷ್ಟ್ ಹಾಕಿದ್ರು ಸಮಾಧಾನ. ಉದಕ ಬಾಯಾರಿ ಬಳಲಿತ್ತು ಅಂದ್ರ ಒಳಗ ಮನಸ್ಸು ಏನಾಗೈತೆ ಅಂದ್ರೆ ಎಷ್ಟು ಕೊಟ್ಟರು ಸಾಲದಾರ್ದಂಗ ಆಗ್ಯದ. ಆಗಿ ಅಗೆಯೆಂಬ ಭಾವಿಯ ಭಾವಿಯ ಅಗೆಯೆಂಬ ಅಗೆವಾತ ಸತ್ತ ಬಾವಿ ಬತ್ತಿತ್ತು. ಅವಾಗ ಮನುಷ್ಯ ಏನ್ ಮಾಡಕ್ ಶುರು ಮಾಡಿದ ಅಂದ್ರ ಇದನ್ನು ಮಾಡಿದ್ರೆ ಸಂತೋಷ ಆಗಿತ್ತು, ಇದನ್ನು ಮಾಡಿದ್ರೆ ಸಂತೋಷ ಆಗಿತ್ತು. ಆಗುದಿಲ್ಲ. 10 ಲಕ್ಷ ವರದಕ್ಷಿಣೆ ಸಾಲುದಿಲ್ಲ, 20 ಲಕ್ಷ ಸಾಲುದಿಲ್ಲ. ಯಾರಿಗಾರ ಸಂತೋಷ ಆಗ್ಯದನ ವರದಕ್ಷಿಣೆ? ಇನ್ನ ಕಡಿಮೆನ ಕೊಟ್ಟೇವಂತೆ. ಬಹಳ ಕಲ್ತವ್ರದ ಇದ ಪರಿಸ್ಥಿತಿ. ಅದಕ್ಕ ಇದು ನೀರು ನೀರಡಿಸುದಂತಾರ. ಮನಸ್ಸು ಹಿಂಗ ಮಾಡ್ಕೊಂಡ್ ಕೂತೇವಿ ಅಂದ್ರ ಆಗುದಿಲ್ಲ. ನೀವೆಲ್ಲ ಮಸ್ತ್ ಅದಿರಿ, ಇಲ್ಲಿ ಥಂಡಕ್ ಕೂತೀರಿ, ಯಾಕಂದ್ರ ನಿಮ್ಮ ತುಂಬ್ಯಾವೆಲ್ಲ ಮನಸ್ಸ. ನೀವು ಮುಂಬೈ ಬೆಂಗಳೂರದಂತ ಶಹರ್ನ್ಯಾಗ ಹೋರಿ, ಏನು ಓಡಾಟ, ಎಷ್ಟು ಓಡಾಟ. ಸಾವಿರ ಸಾವಿರ ಕೋಟಿ ಬಂದ್ರೂ ಸಾತಿಲ್ಲ, ಇನ್ನ ಬೇಕ್ ಇನ್ನ ಬೇಕ್ ಇನ್ನ ಬೇಕತ್ ಶುರು ಆಗ್ಯಾವ. ಒಬ್ಬ ಯಜಮಾನ ಇದ್ದ ಮುತ್ಯ, ಅವನಿಗೆ ಒಂದ್ 4 ಮಂದಿ ಮಕ್ಕಳು, ಒಂದ್ 16 ಮಂದಿ ಮೊಮ್ಮಕ್ಕಳು ಎಲ್ಲ ಇದ್ದು, ನೂರಾರು ಎಕರೆ ಆಸ್ತಿ. ಆದ್ರೂ ಅವನಿಗೆ ಏನ್ ಅನಸ್ತಿತ್ತಂದ್ರ ನಾ ಇನ್ನ ಶ್ರೀಮಂತ ಆಗ್ಬೇಕು, ಇನ್ನ ಶ್ರೀಮಂತ ಆಗ್ಬೇಕು. 75 ಆಗ್ಯಾವ, ಇನ್ನೇನ್ ಶ್ರೀಮಂತ ಆಗ್ಬೇಕು?